ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನಿವತ್ತು ಹೇರ್ ಕೇರ್ ರೂಟೀನ್ನ ಮಾಡ್ತಾ ಇದ್ದೀನಿ ಆ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ತೀನಿ ನೋಡಿ ಹಾಗೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಬನ್ನಿ ಇವಾಗ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು ಇಲ್ಲಿ ಮೆಂತ್ಯನ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ ಅಂತಂದರೆ ನೀವು ಬೆಳಗ್ಗೆ ಹಚ್ಕೋಬೇಕು ಅಂದರೆ ರಾತ್ರಿಯೇ ನೆನೆಸಿಟ್ಕೊಬೇಕಾಗುತ್ತೆ ಅದನ್ನಿವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ ನಾನು ವಾರಕ್ಕೆ ಮೂರು ಸರ್ತಿನಾದರೂ ಹೇರ್ ಪ್ಯಾಕ್ ಹಾಕ್ತೀನಿ ಅಂತಂದರೆ ಮೂರು ಸತಿನೂ ಒಂದೇ ಥರ ಹಾಕೋಲ್ಲ ಮೂರು ಥರ ಹೇರ್ ಪ್ಯಾಕ್ನ ಹಾಕ್ತೀನಿ ಇವಾಗ ಮೆಂತ್ಯ ಹಾಕಿದ ನಂತರ ಇವಾಗ ಈರುಳ್ಳಿ ಸೊಪ್ಪೆ ಮಾಮೂಲಿ ಎಲ್ಲದ ಮನೆಯಲ್ಲೂ ಇದ್ದೇ ಇರುತ್ತೆ ಅದನ್ನು ಸ್ವಲ್ಪ ಇದ್ದೀನಿ ಅಂದರೆ ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ಳಿ ಎರಡು ಟೇಬಲ್ ಸ್ಪೂನ್ಗೆ ಒಂದು ಹಿಡಿ ಆಗೋಷ್ಟು ಹಾಕಿದ್ರೆ ಸಾಕು ಅದಾದಮೇಲೆ ಒಂದು ಹತ್ತು ಎಲೆ ಆಗೋಷ್ಟು ಕಲ್ಬೇನ್ ಸೊಪ್ಪನ್ನ ಇದ್ದೀನಿ ಹಾಕ್ಕೊಂಡು ಚೆನ್ನಾಗಿ ನುಣ್ಣು ಪೇಸ್ಟ್ ಮಾಡ್ಕೊಬೇಕು ತರಿ ತರಿ ಆದರೆ ಅದು ತಲೆಗೆ ಹಿಡಿಯಲ್ಲ ಅದಕ್ಕೋಸ್ಕರ ನೀವು ಈ ರೀತಿ ವಾರಕ್ಕೆ ಒಂದು ಮೂರು ಸತಿ ಮಾಡಿಕೊಂಡ್ರೂ ಸಾಕಾಗುತ್ತೆ ಹೇರ್ ಗ್ರೋತ್ ಚೆನ್ನಾಗೇ ಆಗುತ್ತೆ ನೀವು ಕೇಳ್ಬೋದು ನನ್ನದೇ ಹೇರ್ ಗ್ರೋತ್ ಆಗಿಲ್ಲ ಇನ್ನು ಬೇರೆಯವ್ರಿಗೆ ಹೇಳಕ್ಕೆ ಬರ್ತಾರೆ ಅಂತಂದ್ಬಿಟ್ಟು ಕೇಳ್ಬೋದು ಬಟ್ ನಾನು ಒಂದು ಫೋಟೋ ಹಾಕಿರ್ತೀನಿ ನೀವು ನೋಡ್ಬೋದು ನಾನು ಆಲ್ರೆಡಿ ಒಂದು ಟ್ವೆಂಟಿ ಇಂಚಸ್ಸು ಹೇರನ್ನ ಡೊನೇಟ್ ಮಾಡಿಬಿಡೀನಿ ಕ್ಯಾನ್ಸರ್ ಪೇಷಂಟ್ಗೆ ಹಾಗಾಗಿ ನಾನು ಮತ್ತೆ ರೀ ಮಾಡ್ತಾ ಮಾಡ್ತಾಯಿದ್ದೀನಿ ಇವಾಗ ಅದೆಲ್ಲ ಮಿಕ್ಸಿನ ಬೌಲ್ ಎಲ್ಲ ಮಿಕ್ಸಿ ಆದಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸೀಗೆ ಪುಡಿ ಇರುತ್ತಲ್ಲ ಅದೊಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಸೀಗೆ ಪುಡಿ ಹಾಕೋದ್ರಿಂದ ನೀವು ಹೇರ್ ವಾಶ್ ಮಾಡೋದಕ್ಕೆ ಶ್ಯಾಂಪು ಬಳಸೋಷ್ಟು ಅವಶ್ಯಕತೆ ಇರೋಲ್ಲ ಸೀಗೆ ಪುಡಿನೇ ಮಿಕ್ಸ್ ಮಾಡಿ ಯೂಸ್ ಮಾಡಿರ್ತೀರಲ್ಲ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಸೀಗೆ ಪುಡಿ ಹಾಕಿರೋದ್ರಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹೇರ್ ತಕ್ಕ ಹಾಕೊಳ್ಳೋದು ಅಷ್ಟೇ ಈ ರೀತಿ ಹೇರ್ ಪ್ಯಾಕ್ ವಾರಕ್ಕೊಂದು ಮೂರು ಸತಿ ಹಾಕಿದ್ರೂ ಸಾಕಾಗುತ್ತೆ ನಿಮ್ಮ ಹೇರ್ ಗ್ರೋತ್ ಚೆನ್ನಾಗೇ ಆಗುತ್ತೆ ಒಂದು ವರ್ಷದಲ್ಲಿ ಬೆಳೆಯುತ್ತೆ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ನಿಮಗೆ ಹೇರ್ ಗ್ರೋತು ಚೆನ್ನಾಗಾಗುತ್ತೆ ತುಂಬ ಚೆನ್ನಾಗಿ ದಪ್ಪವಾಗಿ ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ ನೀವು ಒಂದು ಸತಿ ಟ್ರೈ ಮಾಡಿ ಮನೆಯಲ್ಲಿ ನಿಮಗೆ ಅನಿಸುತ್ತೆ ಒಂಥರ ಫ್ರಿಜ್ಜಿನೆಸ್ಸು ಅಥವಾ ಏನಾದರೂ ಆಯಿಲ್ ಇದ್ದರೆ ತುಂಬ ಸಿಕ್ಕು ಸಿಕ್ಕು ಅನಿಸಿದ್ರೆ ಅದೇನೂ ಇಲ್ಲ ಅಷ್ಟು ಚೆನ್ನಾಗಿ ಹೇರ್ ಪ್ಯಾಕ್ ರೆಡಿಯಾಗಿರುತ್ತೆ ಹೇರ್ ಗ್ರೋತು ಕೂಡ ಬರುತ್ತೆ ನಾನಿಲ್ಲಿ ಕಂಪ್ಲೀಟಾಗಿ ಎಲ್ಲ ತಲೆ ಬುಡದಿಂದ ಹಿಡಿದು ಕೂದಲು ಎಲ್ಲಿ ತನಕ ಲೆಂತ್ ಇರುತ್ತೋ ಅಷ್ಟು ಪೂರ್ತಿ ಹಾಕಬೇಕಾಗುತ್ತೆ ನೀವು ಬರೀ ತಲೆಗೆ ಮಾತ್ರ ಅಪ್ಲೈ ಮಾಡೋದಲ್ಲ ಪೂರ್ತಿಯಾಗಿ ಕೂದಲುಗೂ ಸೇರಿಸಿ ಅಪ್ಲೈ ಮಾಡಿದ್ರೆ ಆಯಿತು ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ ಅರ್ಧ ಗಂಟೆ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ಹೇರ್ ಚೆನ್ನಾಗಿ ಅನಿಸುತ್ತೆ ನಮಗೆ ಒಂಥರ ಫೀಲ್ ಆಗುತ್ತೆ ಅಷ್ಟು ಚೆನ್ನಾಗಿ ತಿಕ್ನೆಸ್ಸು ಕಾಣುತ್ತೆ ಈಗ ನೋಡ್ತಾ ಇರ್ಬೋದು ಆಫ್ ಆನ್ ಅವರ್ ಆದಮೇಲೆ ನಾನು ಹೇರ್ ವಾಶ್ ಮಾಡಿದ್ದೀನಿ ಎಷ್ಟು ಚೆನ್ನಾಗಿ ಒಂಥರ ದಪ್ಪ ದಪ್ಪ ಅಂತ ಅನಿಸುತ್ತೆ ಕೂದಲು ಅಷ್ಟು ಚೆನ್ನಾಗಿ ಬರುತ್ತೆ ಈ ಪ್ಯಾಕ್ನ ನೀವು ವಾರಕ್ಕೊಂದು ಮೂರು ಸತಿ ಹಾಕಿದ್ರೆ ಸಾಕು ವರ್ಷದಲ್ಲಿ ಚೆನ್ನಾಗಿ ಕೂದಲು ದಪ್ಪವಾಗಿ ಉದ್ದವಾಗಿ ಬೆಳೆಯುತ್ತೆ ನೀವು ಒಂದು ಸತಿ ಟ್ರೈ ಮಾಡಿ ಇಷ್ಟ ಆಗಿದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಇನ್ ಕೇಸ್ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಥ್ಯಾಂಕ್ ಯು ಫಾರ್ ವಾಚಿಂಗ್